ಮೇಡಮ್, ನೀವೇ ಹಾಕಿ ಮೇಡಮ್.
ಮತ್ತೆ ಆಫ್ ಮಾಡಿ, ಮತ್ತೆ ಆಫ್ ಮಾಡಿ.
ಅದಕ್ಕೆ ಕ್ಲಾಪ್ ಇದನ್ನ ಟ್ಯಾಗ್ ಮಾಡಿದ್ರು.
ಸೇವ್
ಎನರ್ಜಿ ಸೇವ್ ಮಾಡೋದಕ್ಕೆ.
ಸೈನ್ಸ್ನು ಬಂದಿದೆ ಸರ್.
ಹಾಂ, ಅಂದರೆ ಎನರ್ಜಿ ಸೇವ್ ಮಾಡೋದಕ್ಕೆ. ಓಕೆ, ಈ ಸೋಷಿಯಲ್
ನಮ್ಮ ಸಿಸ್ಟರ್ ಇದ್ದಾರೆ, ಅವರ ಅದನ್ನ ಹೇಳ್ಕೊಟ್ರೆ
ಅದ್ರ ಬಗ್ಗೆ ಏನಾದ್ರು ಐಡಿಯಾ ಇದೆಯಾ?
ಆಕ್ಚುಲಿ ನಾವೆಲ್ಲರೂ ಆರ್ಟ್ಸ್ ಸರ್.
ಅಲ್ಲ, ಆರ್ಟ್ಸ್ನವರಾಗಿ ಅದ್ರ ಬಗ್ಗೆ ತಿಳ್ಕೊಬಾರ್ದು ಅಂತ ಏನಿಲ್ಲ.
ತಿಳ್ಕೊಬೇಕು, ಅದೇ ನಮ್ಗೆ ಅದೇ ಅದರ ಸಂಬಂಧ.
ಹಾಂ. ಹಾಂ,
ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರಲ್ರಿ, ಅವ್ರು ಬಂದ್ ಹೋಗಿ ಯೂಸ್ ಮಾಡಕ್ ಲೈಟ್ ಆನ್ ಮಾಡಕ್ ಆಫ್ ಮಾಡಕ್ ಆಗಲ್ರಿ. ಅಲ್ಲಿ ಮುಂದಲ್ಲಿನೇ ಕ್ಲಾಪ್ಸ್ ಹಾಕಿದ್ರ ತಾನಾಗೆ ಆಟೋಮೆಟಿಕ್ಲಿ ಆಫ್ ಆಗುತ್ತೆ.
ಹ್ಞೂ. ಅಲ್ಲ, ಮತ್ತು ಬೇರೆ ಥರ ಸೌಂಡ್ ಬಂದ್ರೂ ಆನ್ ಆಗ್ಬಿಡ್ತಾವಲ್ಲ.
ಇಲ್ರಿ ಸರ್, ಒಂದೇ ಕ್ಲಾಪ್ಸ್.
ಹಾಂ
ಅದ ಸೆನ್ಸೇಷನ್ ಐತ್ರಿ ಅದು.
ಹಾಂ
ಕ್ಲಾಪ್ಸ್ ಹಾಕಿದ್ರ ಮತ್ತ್ ಹಿಂಗ್ ಚಿಟಿಕೆ ಹೊಡೆದ್ರ ಏನಾದ್ರೂ ಒಂದು
ಹಾಂ ಹಾಂ. ಅದು ಪ್ರಿಸೈಸ್ ಸೌಂಡ್, ಅದು ಪ್ರಿಸೈಸ್ ಸೌಂಡ್ ಅಷ್ಟೇನೆ ಅದು ಅಬ್ಸರ್ವ್
ಅಬ್ಸರ್ವ್ ಮಾಡಿ.
ಅಬ್ಸರ್ವ್ ಮಾಡುತ್ರಿ.
ಮಾಡುತ್ತೆ ಅಂತ ನಿಮ್ಮ ಕಾನ್ಸೆಪ್ಟ್ ಅದು. ಅಂದರೆ ಬೇರೆ ಏನಾದರೂ ಗದ್ದಲ ಇತ್ತಂದ್ರೆ ಅದು ಆನ್ ಆಗಲ್ಲ.
ಹೇಳಿ ಸರ್.
ಹ್ಞೂ
ಇದು ಸರ್ ಅಂದ್ರೆ 360 ಅಡಿ ಏನಿದೆ ಸರ್, ಇಲ್ಲಿ ಉದ್ದ ಇದೆ ಸರ್. ಅಗಲ 235 ಅಡಿ ಇದೆ. ಎತ್ತರ ಇದು 160 ಇದೆ ಸರ್. ಪ್ರಮುಖವಾಗಿ ಇದನ್ನ 70 ಎಕರೆ ಭೂಮಿಯಲ್ಲಿ ಮಾಡಿದ್ದಾರೆ ಸರ್.
ಹ್ಞೂ
ಅದೇ 30% ಫೀಲ್ಡ್ ಅನ್ನ ಅದಕ್ಕೆ ಏನ್ ಮಾಡಿದ್ದಾರೆ ಅಂದ್ರೆ ಇದಕ್ಕೆ ಯೂಸ್ ಮಾಡಿದ್ದಾರೆ ರಾಮ ಮಂದಿರಕ್ಕೆ. ಅಂದ್ರೆ 2.7 ಎಕರೆಯಲ್ಲಿ ಮಾತ್ರ ಮಂದಿರ ಇರೋದು, ಉಳಿಕಿದೆಲ್ಲ ಗಾರ್ಡನ್ಗಳು ಮಾಡಿದ್ದಾರೆ ಸರ್. ಅಂದ್ರೆ ಪ್ರಮುಖವಾಗಿ ಇದಕ್ಕೆ 392 ಇದೆ ಕಂಬಗಳಿದಾವೆ.
ಹ್ಞೂ
ಇಲ್ಲಿ ವಿಶೇಷತೆ ಏನಂದ್ರೆ ಪ್ರತಿಯೊಂದು ಕಂಬಕ್ಕೂ ಕೂಡ 16 ಚಿತ್ರಗಳನ್ನು ಕೆತ್ತನೆ ಮಾಡಿದ್ದಾರೆ.
ಹ್ಞೂ
16 ಚಿತ್ರಗಳನ್ನು ಕೆತ್ತನೆ ಮಾಡಿದಾರಲ್ಲ. ಪ್ರಮುಖವಾಗಿ ಈಗ ನಮ್ಮ ಭಾರತ ದೇಶದಲ್ಲಿ ಕಂಡು ಬರೋದು ಮೂರು ಶೈಲಿಗಳಲ್ಲಿ ದೇವಾಲಯಗಳು ಕಂಡು ಬರ್ತವೆ. ಒಂದು ನಾಗರ ಶೈಲಿ, ಇನ್ನೊಂದು ದ್ರಾವಿಡ ಶೈಲಿ ಮತ್ತು ವೇಸರ ಶೈಲಿ. ಪ್ರಮುಖವಾಗಿ ಉತ್ತರ ಭಾರತದಲ್ಲಿ ಕಂಡು ಬರೋದಂದ್ರೆ ವೇಸರ ಶೈಲಿ ಕಂಡು ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನಾಗರ ಶೈಲಿ ಕಂಡು ಬರ್ತದೆ. ದಕ್ಷಿಣ ಭಾರತದಲ್ಲಿ ದ್ರಾವಿಡ ಶೈಲಿ ಕಂಡು ಬರ್ತದೆ. ಇವು ಎರಡು ಮಿಕ್ಸಸ್ ಇರೋದು ಯಾವ್ದಂದ್ರೆ ವೇಸರ ಶೈಲಿ. ಮೂರು ಶೈಲಿಗಳು ಕಂಡು ಬರ್ತದೆ. ಇದು ಕಂಡು ಬಂದಿರೋದು ಯಾವ್ದಂದ್ರೆ ನಾಗರ ಶೈಲಿಯಲ್ಲಿ ಇದೆ ಸರ್. ಇದು ಏನು ಮಂದಿರ ನಾಗರ ಶೈಲಿಯಲ್ಲಿದೆ.
ಹ್ಞೂ
ಮತ್ತೆ ಇನ್ನೊಂದು ವಿಶೇಷತೆ ಅಂದ್ರೆ ಇಲ್ಲಿ ಭೂಕಂಪನ ಅಲೆಗಳಿದಾವೆ ಸರ್. ಭೂಕಂಪ ಅಂದ್ರೆ ಇದು ಅಂದ್ರೆ ಅರ್ಥಕ್ವೇಕ್ ಝೋನ್ ಅಲ್ಲಿ ಇದೆ ಇದು.
ಹ್ಞೂ
ಯಾಕಂದ್ರೆ ಅಲ್ಲಿ ಸರೈ ನದಿ ಇದೆ ಅಲ್ಲ, ಆ ಸರೈ ನದಿ ಅಂದ್ರೆ ಅಲ್ಲಿ ಮಣ್ಣು ಅಷ್ಟು ಗಟ್ಟಿ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ, ಇದನ್ನ ಎಲ್ಲಾ ಟೆಕ್ನಾಲಜಿ ಬಳಸ್ಕೊಂಡು 14 ಮೀಟರ್ ಆಳದಲ್ಲಿ ಏನ್ ಮಾಡಿದಾರೆ ತೋಡಿದ್ದಾರೆ. 14 ಮೀಟರ್ ಆಳದಲ್ಲಿ ತೋಡಿ ಪ್ರತಿಯೊಂದು ಲೇಯರ್ ಕಾಂಕ್ರೀಟ್ ಇಂದ ಪ್ರತಿಯೊಂದು ಲೇಯರ್ ಕೂಡ 47 ಲೇಯರ್ ಇದೆ ಸರ್.
ಹ್ಞೂ
ಅದು ಪ್ರತಿಯೊಂದು ಲೇಯರ್ ಕೂಡ ಒಂದೊಂದು ಫೀಟ್ ಇದು ಮಾಡಿ ಕಾಂಕ್ರೀಟ್ ಎಲ್ಲ ಮಾಡಿ, ಅಂದ್ರೆ ಈಗ ಭೂಕಂಪ ಅರ್ಥ್ಕ್ವೇಕ್ 4 ಝೋನ್ ಅಲ್ಲಿ ಭೂಕಂಪ ಸಂಭವಿಸಿದರೆ ಅಷ್ಟೇ ಅಲ್ಲ, 5 ಸಂಭವಿಸಿದ್ರು ಕೂಡ ಏನು ಆಗ್ಬಾರ್ದು.
ಪ್ರಾಕ್ಟೀಸ್ ಮಾಡಿ. ಹಾಂ.
ಫೋರ್ ಅಲ್ಲಿ ಇದು ಫೋರ್ ಅಲ್ಲಿ ಅರ್ಥಕ್ವೇಕ್ ಸಂಭವಿಸುತ್ತೆ ಅಂತ ಹೇಳಿ ಇದನ್ನ ಏನು ಸ್ಟಡಿ ಮಾಡಿದ್ದಾರೆ. ಆದ್ರೆ ಅರ್ಥಕ್ವೇಕ್ ಝೋನ್ 5 ಆದ್ರೂ ಕೂಡ ಇದು ಏನಾಗಬಾರ್ದು ಅಂತ ಹೇಳಿ, ಒಂದು ವರ್ಷ ಬಾಳ್ಬೇಕು, ಅದು ಬೆಲೆ ಬಾಳ್ಬೇಕಂದ್ರೆ ಒಂದು ವರ್ಷ ತನಕ ಏನು ಆಗ್ಬಾರ್ದು ಅಂತ ಹೇಳಿ ಇದನ್ನ ಇಷ್ಟೆಲ್ಲ ಮಾಡಿದ್ದಾರೆ. ಮತ್ತು ಪ್ರಾರಂಭದಲ್ಲಿ ಇಲ್ಲಿ ಏನಿದೆ, ಬಲಗಡೆ ಇದು ಸಿಂಹದ ಮೂರ್ತಿ ಇದೆ ಸರ್, ಸಿಂಹ ಮತ್ತು ಎಡಗಡೆ ಆನೆಯ ಮೂರ್ತಿ. ಮತ್ತೆ ಈ ಕಡೆ ಹನುಮನ ಇದು ಇದೆ, ಆಂಜನೇಯ ರಾಮನ ಬಂಟ ಹನುಮನ ಚಿತ್ರ ಇದೆ. ಮತ್ತೆ ಈ ಕಡೆ ಗರುಡ ವಾಹನ, ವಿಷ್ಣುವಿನ ಗರುಡ ವಾಹನ ಅಂತ ಹೇಳಿ ಕರಿತೀವಿ. ಇವೆಲ್ಲ ಇದಾವೆ. ಮತ್ತು ಹಿಂಗೆ ಏನು ಒಂದ್ ಸೈಡ್ ಅಲ್ಲಿ ಏನಿದೆ ಅಂದ್ರೆ VIP gate ಇದೆ ಸರ್. ಅಂದ್ರೆ ಯಾರಾದ್ರೂ ಅಂಗವಿಕಲ ಇರ್ತಾರೆ, ಕಣ್ಣು ಕಾಣೋದಿಲ್ಲ ಅಂತವ್ರಿಗೆ ಏನದ ಬೇರೆ ಕಡೆಯಿಂದ ಅಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು 40 ಬಾಗಿಲುಗಳು, 44 ಬಾಗಿಲುಗಳಿದಾವೆ. ಮತ್ತು ಪ್ರಮುಖವಾಗಿ ಇದು ರಾಮಲಲ್ಲ ಮೂರ್ತಿ ಸರ್. ಅಂದ್ರೆ ಮೂರು ಗೋಪುರಗಳನ್ನು ಒಳಗೊಂಡಿದೆ ಸರ್. ಮೂರು ಗೋಪುರಗಳು, ಐದು ಮಂಟಪಗಳು. ಮೊದಲನೇ ಮಂಟಪ ಪ್ರಮುಖವಾಗಿ ಎಂಟ್ರೆನ್ಸ್ ಕಂಡು ಬರ್ತದೆ ಸರ್. ಮೊದಲನೇ ಮಂಟಪಕ್ಕಿಂತ ಇನ್ನು ಎರಡನೇ ಮಂಟಪದಲ್ಲಿ ಸ್ವಲ್ಪ ನೃತ್ಯ ಮಂಟಪ ಅಂತ ಕರಿತೀವಿ. ಮೂರನೇ ಮಂಟಪ ಸಭಾ ಮಂಟಪ ಸರ್. ಸಭಾ ಮಂಟಪದ ಬಲಗಡೆ ಇರೋದು ಯಾವ್ದಂದ್ರೆ ಕೀರ್ತನೆ ಮಂಟಪ, ಮತ್ತು ಎಡಗಡೆ ಇರೋದು ಪ್ರಾರ್ಥನಾ ಮಂಟಪ. ಪ್ರಮುಖವಾಗಿ ವಿಶೇಷವಾಗಿ ಇಲ್ಲಿ ಏನ್ ಗಮನಿಸಬೇಕಂದ್ರೆ ಸಭಾ ಮಂಟಪದಲ್ಲಿ 200 ಕೆಜಿ ಗಂಟೆ ಇದೆ ಸರ್. 200 ಕೆಜಿ ಗಂಟೆ ಇದೆಯಲ್ಲ, ಇದು ಸಭಾ ಮಂಟಪದಲ್ಲಿ ಇರೋದು. ಮತ್ತೆ ಇಲ್ಲಿ ಗೋಪುರದಲ್ಲಿ ಏನಿದ್ರೆ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ರಾಮಲಲ್ಲನ ಮೂರ್ತಿ, ಅಂದ್ರೆ ಬಾಲರಾಮನ ಮೂರ್ತಿ ಇದೆ.
ಅದು ಗಂಟೆ ವೆಯ್ಟ್ 200 ಕೆಜಿ.
200 ಕೆಜಿ ಸರ್.
ಅದು
200 ಅಲ್ಲ ಸರ್, 2000 ಕೆಜಿ.
2000 ಕೆಜಿ.
2000 ಕೆಜಿ ಸರ್.
ಅದು 10 ಬೆಲ್ ಶಬ್ದ 10 ಕಿಲೋಮೀಟರ್ ಹೋಗ್ತದೆ.
10 ಕಿಲೋಮೀಟರ್ ವರೆಗೂ ಅದು 200 ಕೆಜಿ ಗಂಟೆ ಇದೆಯಲ್ಲ, 10 ಕಿಲೋಮೀಟರ್ ವರೆಗೂ ಹೋಗ್ತದೆ ಸರ್. ಪ್ರಮುಖವಾಗಿ ಇದರ ಮೂರ್ತಿ ವಿಶೇಷತೆ ರಾಮಲಲ್ಲ ಬಾಲರಾಮನ ಮೂರ್ತಿ. ಪ್ರಮುಖವಾಗಿ ಇಲ್ಲಿ ಎಲ್ಲ ಧರ್ಮದಿಂದ ಸ್ವಸ್ತಿಕ, ಹೋಮು, ಚಕ್ರ, ಗದ ಇಲ್ಲಿ ಇದಾವೆ. ಮತ್ತು ಹಣೆಯಲ್ಲಿ ಕುಂಕುಮ ಕೂಡ ಇದಾವೆ. ಇಲ್ಲಿ ಸೂರ್ಯನ ಚಿತ್ರ ಇದೆ ಸರ್. ಪ್ರಮುಖವಾಗಿ ಏನು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ. ಇವು ಪ್ರಮುಖವಾಗಿ ಏನಂದ್ರೆ ವಿಷ್ಣುವಿನ 10 ಅವತಾರಗಳು ಸರ್. ಮೊದಲನೇ ಅವತಾರ ಅಂದ್ರೆ ಮತ್ಸ್ಯ ಅವತಾರ, ಅಂದ್ರೆ ಸಮುದ್ರ ಅಂದ್ರೆ ಸಮುದ್ರದಲ್ಲಿ ಮೀನಿನ ಅವತಾರ. ಅಂದ್ರೆ ಪ್ರಮುಖವಾಗಿ ಏನು ಭೂಮಿ ಸ್ವಲ್ಪ ಹೂತೋಗಿತ್ತಂತೆ, ಅಂದ್ರೆ ಅದು ಪುರಾಣಗಳ ಪ್ರಕಾರ ಹೇಳೋದು ಸರ್. ಅವಾಗ ವಿಷ್ಣು ಏನ್ ಮಾಡ್ತಾನೆ, ಮೀನಿನ ರೂಪ ತಾಳಿ ಭೂಮಿನ ಮೇಲಿರ್ತಾನೆ ಅಂತ ಹೇಳ್ತಾರೆ. ಮತ್ತೆ ಕೂರ್ಮ ಅವತಾರ, ಇದು ಆಮೆ ಸರ್.
ಅವೆಲ್ಲ ಇಲ್ಲೆಲ್ಲ ಕೆತ್ತರು.
ಎಲ್ಲ ಸೈಡ್ ಅಲ್ಲಿ ಕೂರ್ಮ ಏನಂದ್ರೆ ಆಮೆಯ ಅವತಾರ ಸರ್. ಆಮೆಯ ಅವತಾರದಿಂದ ಏನ್ ಮಾಡಿದಾರೆ ಅಂದ್ರೆ ಪ್ರಮುಖವಾಗಿ ದೇವಾನುದೇವತೆಗಳು ಸಮುದ್ರ ಮಂಥನ ಮಾಡುವಾಗ ಆ ರೂಪ ತಾಳಿದ್ರು. ವರಾಹ ರೂಪ ಅಂದ್ರೆ ಹಂದಿ ಸರ್. ಮತ್ತೆ ನರಸಿಂಹ ರೂಪ, ಭಕ್ತ ಪ್ರಹ್ಲಾದ ಫಿಲ್ಮ್ ಅಲ್ಲಿ ಹೇಗಿದೆಯಲ್ಲ ಸರ್, ಅಂದ್ರೆ ಹಿರಣ್ಯಕಶಿಪು ಎನ್ನುವಂತ ರಾಕ್ಷಸನ ಸಂಹಾರ ಮಾಡಿದ್ರು. ನೆಕ್ಸ್ಟ್ ವಾಮನ, ಪರಶುರಾಮ ಮಹಾಭಾರತದಲ್ಲಿ ಬ್ರಾಹ್ಮಣತ್ವದಲ್ಲಿ ಏನಾದ್ರೂ ಸ್ವಲ್ಪ ದೋಷಗಳು ಕಂಡು ಬಂತಂದ್ರೆ ಅಲ್ಲಿ ಬರ್ತಾರಂತೆ, ಚಿರಂಜೀವಿ ಅಂತ ಕರಿತೀವಿ. ಅಂದ್ರೆ ವಿಷ್ಣುವಿನ ಏಳನೇ ಅವತಾರ ರಾಮ ಸರ್. ಏಳನೇ ಅವತಾರ ರಾಮ ಅಂತ ಕರಿತೀವಿ. ಎಂಟನೇ ಅವತಾರ ಕೃಷ್ಣ, ಒಂಬತ್ತನೇ ಅವತಾರ ಪ್ರಮುಖವಾಗಿ ಬುದ್ಧ ಸರ್. ಮತ್ತು 10ನೇ ಅವತಾರ ಕಲ್ಕಿ. ಪ್ರಸ್ತುತ ಕಲಿಯುಗದಲ್ಲಿ ಕಲ್ಕಿ ಇದೆ. ಪ್ರಮುಖವಾಗಿ ನಾಲ್ಕು ಯುಗಗಳು ಸರ್. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಅಂದ್ರೆ ಸತ್ಯಯುಗದಲ್ಲಿ ನಾಲ್ಕು ಅವತಾರಗಳು ತಾಳಿದ್ರು, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ ಅಂತೇಳಿ. ಪ್ರಮುಖವಾಗಿ ಕಲ್ಕಿ ಈಗ ಈ ಒಂದು ಯುಗದಲ್ಲಿ ಇದ್ದಾರೆ ಅಂತ ಹೇಳ್ತದೆ ಸರ್. ಆದ್ರೆ ಒಂದು ಎಲ್ಲ ಸ್ವಲ್ಪ ಡೀಟೇಲ್ಸ್ ಹೇಳ್ತಾರೆ, ಅಂದ್ರೆ ಯಾವ ರೀತಿಯಲ್ಲಿ ಇದ್ದಾರೆ ಅವರು. ಅಂದ್ರೆ ಒಂದು ಕುದುರೆ ಇದೆ, ದೇವದತ್ತ ಎನ್ನುವಂತ ಕುದುರೆಯನ್ನ ಇದು ಮಾಡ್ಕೊಂಡು ಬರ್ತಾರೆ. ಸ್ವತಃ ನಮ್ಮ ರಾಷ್ಟ್ರಕವಿಯಾದಂತ ಕುವೆಂಪು ಅವರು ಕೂಡ ಕಲ್ಕಿ ಬಗ್ಗೆ ಹೇಳಿದ್ದಾರೆ ಸರ್. ಇವೆಲ್ಲ ವಿಶೇಷತೆಗಳಿದಾವೆ.
ಯಾವ ಸ್ಟೋನ್ ಇದು?
ಗೊತ್ತಿಲ್ಲ ಸರ್, ಇದು ಸ್ಟೋನ್ ಗೊತ್ತಿಲ್ಲ. ಇದು ಮಂದಿರ ಸ್ಟೋನ್ ಮರಳುಗಲ್ಲು ಸರ್.
ಕೃಷ್ಣಶಿಲೆ.
ಮತ್ತು ಇನ್ನೊಂದು ವಿಶೇಷತೆ ಏನ್ ಸರ್, ರಾಮನಿಗೂ ಮತ್ತು ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಸರ್.
ಕರ್ನಾಟಕದಲ್ಲಿ ಕಂಡು ಬರುವ ಕೃಷ್ಣ ಶಿಲೆ.
ನಾನು ಕೆತ್ತಿದವ್ರ ಹೆಸರು ಗೊತ್ತಲ್ಲ?
ಅರುಣ್ ಯೋಗಿರಾಜ್, ಅರುಣ್ ಯೋಗಿರಾಜ್. ಇದು ಕಲ್ಲು ಕೂಡ ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಇದ್ದಂತಹ ಕಲ್ಲು ಸರ್. ಮತ್ತೆ ಇದನ್ನ ಕೆತ್ತನೆ ಮಾಡಿದವರು ಕೂಡ ಕರ್ನಾಟಕದವರೇ.
ಕರ್ನಾಟಕದವರು.
ಮತ್ತೆ ಅಷ್ಟೇ ಅಲ್ಲದೆ ರಾಮನ ಬಂಟ ಹನುಮನು ಕೂಡ ಏನು ನಮ್ಮ ಕರ್ನಾಟಕದವರೇ ಸರ್.
ಕರ್ನಾಟಕದ ಕೊಪ್ಪಳ ಜಿಲ್ಲೆ.
ಅಂದ್ರೆ ಇದಕ್ಕೊಂದು ಇದು ಇದೆ ಸರ್. ಅಂದ್ರೆ ಕ್ಷತ್ರಿಯನಾದ ರಾಮನು ಬ್ರಾಹ್ಮಣನಂದು ಕೊಂದಿದ್ದನ್ನ ದಲಿತನಾದಂತಹ ವಾಲ್ಮೀಕಿ ಬರೆದಂತಹ ಒಂದು ಶ್ರೇಷ್ಠ ಗ್ರಂಥ ಅಂದ್ರೆ ರಾಮಾಯಣ ಅಂತ ಕರಿತೀವಿ ಸರ್. ಈ ರಾಮಾಯಣ ಇದೆ. ಈ ರಾಮಾಯಣದಲ್ಲಿ ಪ್ರಮುಖವಾಗಿ ಈ ಒಂದು ಅಂದ್ರೆ ಬಾಲರಾಮನ ಮೂರ್ತಿಯನ್ನ ಕೆತ್ತಲಾಗಿದೆ. ಇದು ಪ್ರಮುಖವಾಗಿ. ಮತ್ತೆ ಇದು ಸರ್
ಆಯ್ತು. ಅಲ್ಲ, ರಾಮ ಯಾವ ಯುಗದಲ್ಲಿ ಕಂಡು ಬಂದ?
ನಮ್ಮ ತ್ರೇತಾಯುಗ,
ಹಾಂ, ತ್ರೇತಾಯುಗ. ಈಗ ಆಮೇಲೆ ಕೃಷ್ಣ ಯಾವ ಯುಗದಲ್ಲಿ ಕಂಡು ಬಂತು?
ದ್ವಾಪರ, ರಾಮ ತ್ರೇತಾಯುಗ,
ರಾಮಾಯಣ ಯಾವ ಯುಗದಲ್ಲಿ? ತ್ರೇತಾಯುಗ.
ತ್ರಿಪುರ.
ಹಾಂ, ನೆಕ್ಸ್ಟ್.
ದ್ವಾಪರ ಯುಗದಲ್ಲಿ ಕೃಷ್ಣ ಸರ್.
ಹಾಂ, ಓಕೆ.
ಕೃಷ್ಣ ಮಹಾಭಾರತ.
ಈ ಪ್ರಮುಖವಾಗಿ ಕಲಿಯುಗ. ಮತ್ತೆ ಇದು ಸರ್
ಈಗ ಹನುಮಂತನ ಜನ್ಮಸ್ಥಳ ಅಂತಾರೆ, ಇಲ್ಲಿ ಯಾವ್ದು ಇಲ್ಲಿ ಹೇಳ್ತಾರೆ
ಅಂಜನಾದ್ರಿ.
ಇಲ್ಲಿ ಹೇಳ್ತೀನಿ
ಕಿಷ್ಕಿಂದೆ.
ಕಿಷ್ಕಿಂದೆ ಸರ್, ಅಂಜನಾದ್ರಿ ಸರ್, ಅಂಜನಾದ್ರಿ.
ಹಾ, ಅಂಜನಾದ್ರಿ ಇದೇನಾ?
ಸರ್. ಇಲ್ಲಿ ನೋಡಿ ಸರ್, ದಶರಥ ಮಹಾರಾಜನಿಗೆ 3 ಜನ ಮಡದಿಯರು ಸರ್.
ಹ್ಞೂ ಹ್ಞೂ
ಕೈಕೆ, ಕೌಸಲ್ಯ ಮತ್ತು ಇನ್ನೊಬ್ರು ಸುಮಿತ್ರೆ.
ಸುಮಿತ್ರ.
ಅಂದ್ರೆ ಕೈಕೆಯ ಮಗ ಭರತ ಸರ್, ಕೌಸಲ್ಯವರ ಮಗ ಯಾರಂದ್ರೆ ರಾಮ, ಮತ್ತೆ ಸುಮಿತ್ರೆಯ ಮಗ ಭರತ ಮತ್ತು ಶತ್ರುಘ್ನ ಮತ್ತು ಲಕ್ಷ್ಮಣ.
ರಾಮ ಲಕ್ಷ್ಮಣ. ಭರತ ಮತ್ತು ಲಕ್ಷ್ಮಣ.
ಅವಾಗ ಏನಾಗತ್ತೆ, ಕೈಕೆಯವರು ಸ್ವಲ್ಪ ಅಂದ್ರೆ ಭರತ್ ಅಂದ್ರೆ ರಾಮನೇ ದೊಡ್ಡ ಮಗ ಸರ್. ರಾಮನನ್ನ ಏನ್ ಮಾಡಿರ್ತಾರೆ, ರಾಜನಾಗಿ ಮಾಡ್ಬೇಕನ್ನುವಂತ ಸಂದರ್ಭದಲ್ಲಿ ಕೈಕೆ ಏನ್ ಮಾಡ್ತಾಳೆ, ನನ್ನ ಮಗನನ್ನ ರಾಜನಾಗಿ ಮಾಡ್ಬೇಕು, ಅವ್ರನ್ನ ಯಾಕೆ ಮಾಡೋದು ಅಂತ ಹೇಳಿ ಸ್ವಲ್ಪ ಇದು ಮಾಡಿ ರಾಮನನ್ನ ವನವಾಸಕ್ಕೆ ಕಳಿಸ್ಬೇಕು ಅಂತ ಹೇಳಿ ನೆಪ ಹೊಡ್ತಾರೆ. ಅವಾಗ ಇದನ್ನ ಕೇಳಿದಂತಹ ರಾಮ ತಂದೆ ಮಾತಿಗೆ ಬೆಲೆ ಕೊಟ್ಟು ಏನ್ ಮಾಡ್ತಾನೆ ಸರ್, ವನವಾಸಕ್ಕೆ ಹೋಗ್ತಾನೆ. ಅಲ್ಲಿಂದ ಏನ್ ಮಾಡ್ತಾರೆ, ಫಸ್ಟ್ ಅಯೋಧ್ಯೆಯಿಂದ ಹೊರಟು ಪ್ರಯಾಗರಾಜಕ್ಕೆ ಬರ್ತಾರೆ ಸರ್.
ಈಗ ಜನ ತಿರುಗಿ.
ಇದೆಲ್ಲ ಅಂದ್ರೆ ಪ್ರಮುಖವಾಗಿ ಉತ್ತರ ಪ್ರದೇಶದಲ್ಲೇ ಇರೋದು. ಪ್ರಯಾಗರಾಜದಲ್ಲಿ ಬಂದು ಏನ್ ಮಾಡ್ತಾರೆ, ಪ್ರಯಾಗರಾಜದಲ್ಲಿ ಆ ರಾಮಾಯಣ ಬರೆದಂತಹ ಮಹರ್ಷಿ ವಾಲ್ಮೀಕಿ ಭೇಟಿ ಆಗ್ತಾರೆ ಸರ್. ಮಹರ್ಷಿ ವಾಲ್ಮೀಕಿಗೆ ರಾಮ ಭೇಟಿಯಾಗಿದೆ ಯಾವಾಗ ಅಂದ್ರೆ ಪ್ರಯಾಗರಾಜದಲ್ಲಿ ಸರ್. ಮತ್ ನಂತರ ಮುಂದೆ ಏನ್ ಮಾಡ್ತಾರೆ, ವನವಾಸ ಅಂದ್ರೆ ತಮ್ಮ ಒಂದು ಇದನ್ನ ವೇನ ಮುಂದೆ ಹೋಗ್ತಾ ಏನ್ ಮಾಡ್ತಾರೆ ಸರ್, ಚಿತ್ರಕೂಟಕ್ಕೆ ಬರ್ತಾರೆ. ಚಿತ್ರಕೂಟದಲ್ಲಿ ಪ್ರಮುಖ ಏನಾಗತ್ತಂದ್ರೆ ಭರತ ಅವನ ಅಣ್ಣನ ಮೇಲೆ ಬಹಳಷ್ಟು ಪ್ರೀತಿ ಸರ್. ಅಂದ್ರೆ ನಮ್ಮ ಅಣ್ಣನೇ ರಾಜನಾಗ್ಬೇಕು, ನಮ್ಮ ಅಣ್ಣ ಬಿಟ್ಟು ನಾನು ಏನೋ ಈ ರೀತಿಯಲ್ಲಿ ನಾನು ರಾಜ್ಯಭಾರ ಮಾಡೋದು ನನಗೆ ಸರಿ ಅನ್ಸೋದಿಲ್ಲ, ನಾನ್ ನನ್ನ ಅಣ್ಣ ಇದ್ದಿದ್ರೆ ಸರಿಯಾಗಿರ್ತಿತ್ತು. ಭರತ ಅವ್ರ ಅಣ್ಣ ಮಲ್ಕೋತಿದ್ನಲ್ಲ ಸರ್ ಭೂಮಿ, ಅದ್ರಕ್ಕಿಂತ ಕೆಳಗೆ ಅಂದ್ರೆ ಕೆಳಗೆ ತೋಡಿ ಅದ್ರ ಕೆಳಗೆ ಮಲ್ಕೋತಿದ್ದ ಸರ್, ನಮ್ಮ ಅಣ್ಣನ ಸಮನಾಗಿ ನಾನು ಮಲ್ಕೋಬಾರ್ದು ಅಂತ ಹೇಳಿ, ಅಷ್ಟೊಂದು ಭಾತೃತ್ವ ಸ್ವಭಾವ. ಅವಾಗ ಏನಾಗ್ತದೆ, ಬಂದ್ ಕೇಶಿ ಎಲ್ಲಾ ರಿಕ್ವೆಸ್ಟ್ ಮಾಡ್ಕೋತಾರೆ, ಆದ್ರೆ ತಂದೆ ಮಾತ ನಾನು ಕಡೆಗಣಿಸಬಾರ್ದು ಅಂತ ಹೇಳಿ ರಾಮ ಏನು ಭರತನಿಗೆ ಬರೋದಿಲ್ಲ ಅಂತ ಹೇಳ್ಬಿಡ್ತಾನೆ. ನಂತರದಲ್ಲಿ ಲಕ್ಷ್ಮಣ ಮತ್ತು ಇವರು ಯಾರು ರಾಮ ಸರ್, ಇಲ್ಲಿಂದ ಬಂದ್ ಏನ್ ಮಾಡ್ತಾರೆ ಅಂದ್ರೆ ದಂಡಕವನ್ ರಾಮ ಲಕ್ಷ್ಮಣ ಸೀತಾ ಪ್ರಮುಖವಾಗಿ 10 ವರ್ಷ ವನವಾಸ ಇರ್ತಾರೆ ಸರ್. ಇಲ್ಲಿ 10 ವರ್ಷ ವನವಾಸ ಇರ್ತಾರೆ. ಮತ್ತೆ ಲಕ್ಷ್ಮಣನ ವಿಶೇಷತೆ ಏನಂದ್ರೆ ಅವ್ರ ಹೆಂಡತಿ ಹೆಸರು ಊರ್ಮಿಳೆ ಸರ್. 14 ವರ್ಷಗಳಲ್ಲಿ ಒಂದು ದಿನ ಕೂಡ ನಿದ್ದೆನ ಮಾಡಿಲ್ಲ ಅಂತ ಸರ್ ಲಕ್ಷ್ಮಣ. ಅವಾಗ ನಿದ್ರಾ ದೇವತೆ ಹೇಳ್ತಾಳಂತೆ, ನಿನ್ ನಿದ್ದೆನ ಬೇರೆ ಯಾರಿಗಾದ್ರೂ ಕೊಡು, ಹಿಂಗ ಮಾಡಕ್ಕಾಗೋದಿಲ್ಲ ಅಂತ ಸಂದರ್ಭದಲ್ಲಿ ಏನಾಗ್ತದೆ, ಲಕ್ಷ್ಮಣ ಏನ್ ಮಾಡ್ತಾನೆ, ಅಂದ್ರೆ ತನ್ನ ಹೆಂಡತಿ ಆದಂತಹ ಹೆಂಡತಿ ಅಂತ ಹೇಳಿ ಇದು ಮಾಡಿರ್ತಾರಲ್ಲ ಊರ್ಮಿಳೆಗೆ ತನ್ನ ನಿದ್ರಾ ಈ ಶಕ್ತಿಯನ್ನು ಕೊಡ್ತಾನೆ ಸರ್. 14 ವರ್ಷಗಳ ಕಾಲ ಗಂಡನಿಗೋಸ್ಕರ ನಿದ್ದೆಯಲ್ಲಿ ಇದು.
ಅಂದ್ರೆ ನಿದ್ದೆಯಲ್ಲೇ ಒಟ್ಟು ಹೇಳೋದಿಲ್ಲ. ದಂಡಕವನದಿಂದ ನೆಕ್ಸ್ಟ್ ಏನ್ ಮಾಡ್ತಾರೆ, ಮಹಾರಾಷ್ಟ್ರದ ಪಂಚವಟಿಗೆ ಬರ್ತಾರೆ ಸರ್. ಮಹಾರಾಷ್ಟ್ರದ ಪಂಚವಟಿ, ಆ ಪಂಚವಟಿಯಲ್ಲಿ ಏನಾಗತ್ತಂದ್ರೆ ರಾವಣ ಬೇರೆ ವೇಷ ಹಾಕಿ ಸೀತೆ ಅಪಹರಿಸುತ್ತಾನೆ ಸರ್. ಇಲ್ಲಿ ಸೀತೆನ ಅಪಹರಿಸಿಕೊಂಡು ಏನ್ ಮಾಡ್ತಾನೆ, ಪುಷ್ಪಕ ವಿಮಾನದ ಮೂಲಕ ಹೋಗ್ತಾನೆ. ಆದ್ರೆ ಆಂಧ್ರ ಪ್ರದೇಶದ ಲೇಪಾಕ್ಷಿಯಲ್ಲಿ ರಾಮ ಏನ್ ಮಾಡ್ತಾನೆ, ಜಟಾಯು ಪಕ್ಷಿಯನ್ನ ಸರ್, ರಣಹದ್ದು ಅಂತ ಕರಿತೀವಿ, ಜಟಾಯು ಪಕ್ಷಿಯನ್ನ ಕಳಿಸ್ತಾನೆ ಸರ್. ಆದ್ರೆ ರಾವಣ ಏನ್ ಮಾಡ್ಬಿಡ್ತಾನೆ, ಜಟಾಯುವನ್ನ ಸಂಹಾರ ಮಾಡ್ಬಿಡ್ತಾನೆ. ನಂತರದಲ್ಲಿ ಸೇನೆಯನ್ನ ಹೇಗಾದ್ರೂ ಮಾಡಿ ರೆಡಿ ಮಾಡ್ಬೇಕಂತ ಹೇಳಿ ಏನ್ ಮಾಡ್ತಾನೆ, ರಾಮ ಮತ್ತು ಲಕ್ಷ್ಮಣ ತಮ್ಮ ಒಂದು ಹಾದಿಯನ್ನ ಮುಂದುವರಿಸ್ತಾರೆ ಸರ್. ಮುಂದೆ ಬಂದು ಏನ್ ಮಾಡ್ತಾರೆ, ಕರ್ನಾಟಕದ ಕಿಷ್ಕಿಂದೆಗೆ ಬರ್ತಾರೆ ಸರ್, ಕೊಪ್ಪಳ ಜಿಲ್ಲೆಯಲ್ಲಿ. ಆ ಕರ್ನಾಟಕದ ಕಿಷ್ಕಿಂದೆಯಲ್ಲಿ ಬಂದು ಅಲ್ಲಿ ಇಬ್ಬರು ರಾಜರಿರ್ತಾರೆ ಸರ್, ವಾಲಿ ಮತ್ತು ಸುಗ್ರೀವ ಅಂತ ಹೇಳಿ. ಸುಗ್ರೀವ ತನ್ನ ಅಣ್ಣನನ್ನ ಸೋಲಿಸಿ ಅಪಹಾಸ್ಯ ಮಾಡಿ ಅವನಿಗೆ ಸ್ವಲ್ಪ.